ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪಿವಿಆರ್ ಸಿಲ್ಕ್ ಶೋರೂಮ್, ಚಿಂತಾಮಣಿ. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9 by 6 ಮತ್ತು 10 ಬೈ 6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸಿಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್, 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಪಿವಿಆರ್ ಸಿಲ್ಕ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ತುಂಡಾಗಿ ರಸ್ತೆಗೆ ಬಿದ್ದ ರೈಲ್ವೆ ಹೈಟ್ ಗೇಜ್ ಕಂಬಗಳು, ಅದರ ಮೇಲೆ ಚಲಿಸಿದ ಬೈಕ್ ಸವಾರನ ಕಾಲು ಮುರಿತ. ಅತ್ಯಂತ ಜನನಿಬಿಡ ಮತ್ತು ವಾಹನ ದಟ್ಟಣೆ ರಸ್ತೆಯಾದ ಚಿಂತಾಮಣಿ ಮುರುಗಮಲ್ಲ ರಸ್ತೆಯ ರೈಲ್ವೆ ಅಂಡರ್ ಪಾಸ್ ಮುಂಭಾಗದಲ್ಲಿ ನಿರ್ಮಾಣ ಮಾಡಿರುವ ರೈಲ್ವೆ ಹೈಟ್ ಗೇಜ್ ಕಬ್ಬಿಣದ ಕಂಬಗಳ ಕೆಳಗಡೆ ಅಪರಿಚಿತ ಲಾರಿಯೊಂದು ಸೋಮವಾರ ರಾತ್ರಿ ಹಾದು ಹೋದ ಪರಿಣಾಮ ರೈಲ್ವೆ ಹೈಟ್ ಗೇಜ್ ಕಬ್ಬಿಣದ ಕಂಬಗಳು ತಾಗಿ ಕಬ್ಬಿಣದ ಕಂಬಗಳು ತುಂಡಾಗಿ ರಸ್ತೆಗೆ ಉರುಳಿ ಬಿದ್ದಿವೆ. ರಸ್ತೆಯಲ್ಲಿ ಕಂಬಗಳು ಬಿದ್ದಿರುವುದನ್ನು ಗಮನಿಸದೆ ರಾತ್ರಿಯ ಕತ್ತಲಿನಲ್ಲಿ ಬೈಕ್ ಸವಾರರಿಗೆ ಕಬ್ಬಿಣದ ಕಂಬಗಳು ಕಾಣಿಸದೆ ಸದರಿ ಕಂಬಗಳಿಗೆ ಡಿಕ್ಕಿ ಹೊಡೆದ ಪರಿಣಾಮ ಕೆಳಕ್ಕೆ ಬಿದ್ದ ಓರ್ವ ಬೈಕ್ ಸವಾರನಿಗೆ ಕಾಲು ಮುರಿದುಕೊಂಡರೆ, ಮತ್ತೊಂದು ಬೈಕ್ನಲ್ಲಿದ್ದ ಇಬ್ಬರಿಗೆ ಸಣ್ಣ ಪುಟ್ಟ ಗಾಯಗಳಾಗಿ ಅಪಾಯದಿಂದ ಪಾರಾಗಿರುವ ಘಟನೆ ನಡೆದಿದೆ. ಅಪಘಾತದಲ್ಲಿ ಕಾಲು ಮುರಿದುಕೊಂಡ ಬೈಕ್ ಸವಾರನನ್ನು ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ 19 ವರ್ಷದ ಅರ್ಬಸ್ ಎಂದು ಗುರುತಿಸಲಾಗಿದ್ದು, ಸಣ್ಣ ಪುಟ್ಟ ಗಾಯಗಳಾಗಿರುವ ಬೈಕ್ ಸವಾರರನ್ನು ಮುರುಗಮಲ್ಲ ಗ್ರಾಮದ 18 ವರ್ಷದ ಸಮೀರ್ ಮತ್ತು 27 ವರ್ಷದ ಅರ್ಬಸ್ ಎಂದು ಗುರುತಿಸಲಾಗಿದೆ. ಮೂರು ಮಂದಿ ಗಾಯಾಳುಗಳು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮುರುಗಮಲದಿಂದ ಚಿಂತಾಮಣಿಗೆ ಬಂದ ಮೂವರು ಎರಡು ಬೈಕ್ಗಳಲ್ಲಿ ಸ್ವಗ್ರಾಮಕ್ಕೆ ವಾಪಸ್ ಹೋಗುತ್ತಿದ್ದಾಗ ಈ ಅವಘಡ ಸಂಭವಿಸಿದೆ. ಇನ್ನು ರಾತ್ರಿ ರಸ್ತೆಯಲ್ಲಿ ರೈಲ್ವೆ ಹೈಟ್ ಗೇಜ್ ಕಂಬಗಳು ರಸ್ತೆಗೆ ಬಿದ್ದು ಅವಘಡ ಸಂಭವಿಸಬಹುದು ಮತ್ತು ಮತ್ತಷ್ಟು ಅವಘಡಕ್ಕೆ ಆಹ್ವಾನಿಸುತ್ತಿರುವ ವಿಷಯವನ್ನು ಮಾಧ್ಯಮಗಳ ಗಮನಕ್ಕೆ ಸಾರ್ವಜನಿಕರು ತಂದಾಗ ಮಾಧ್ಯಮದವರು ಸದರಿ ರಸ್ತೆಯಲ್ಲಿರುವ ಕರೆಪಲ್ಲಿ ಗ್ರಾಮದ ಮುಖಂಡ ಮಾಲಿಕ್ ಪಾಷರವರ ಗಮನಕ್ಕೆ ತಂದು ಕೂಡಲೇ ಅವರು ಸ್ಥಳಕ್ಕೆ ತೆರಳಿ ಸಮೀಪದ ಕಲ್ಯಾಣ ಮಂಟಪದಿಂದ ಬೆಳಕಿನ ವ್ಯವಸ್ಥೆ ಮಾಡಿದ್ದಲ್ಲದೆ, ಅಪಘಾತ ತಡೆಯುವಂತೆ ಮಾಡಿದ್ದಲ್ಲದೆ, ಗ್ರಾಮದ ಯುವಕರು ತಂಡವನ್ನು ಕರೆದೊಯ್ದು ರಸ್ತೆಯಲ್ಲಿ ಬಿದ್ದಿದ್ದ ಬೃಹತ್ ಗಾತ್ರದ ರೈಲ್ವೆ ಹೈಟ್ ಗೇಜ್ ಕಬ್ಬಿಣದ ಕಂಬಗಳನ್ನು ರಸ್ತೆಯ ಪಕ್ಕಕ್ಕೆ ಸರಿಸಿ ಅವಘಡಗಳು ಸಂಭವಿಸದಂತೆ ತಡೆಯುವಲ್ಲಿ ಸಹ ಯಶಸ್ವಿಯಾಗಿದ್ದಾರೆ. ಇನ್ನು ರಾತ್ರಿಯೇ ರೈಲ್ವೆ ಇಲಾಖೆಯ ಸಿಬ್ಬಂದಿ ಸಹ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ. ಇನ್ನು ರೈಲ್ವೆ ಹೈಟ್ ಗೇಜ್ ಕಬ್ಬಿಣದ ಕಂಬಗಳು ಮುರಿದು ಹೋಗುವಂತೆ ಮಾಡಿದ ಲಾರಿಯ ಪತ್ತೆಗಾಗಿ ಸದರಿ ರಸ್ತೆಯಲ್ಲಿ ಹಾದು ಹೋದ ಲಾರಿಯನ್ನು ಪತ್ತೆ ಹಚ್ಚಲು ರೈಲ್ವೆ ಪೊಲೀಸರು ಸಮೀಪದ ಸಿಸಿ ಕ್ಯಾಮೆರಾಗಳ ಮೊರೆ ಸಹ ಹೋಗಿದ್ದಾರೆ.